ನೋಡಿ, ಸ್ವಾಭಾವಿಕ ಎಲ್ಲರಿಗೂ ಎಲ್ಲ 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 ಎಲ್ಲರಿಗೂ ನೋಡಿ, ಪ್ರಕಾಶ್ ರಾಜ್ ಅವ್ರಿಗೆ ಹೇಳ್ತೀನಿ, ಕೇವಲ ಕರ್ನಾಟಕ ಯಾಕೆ ಅಷ್ಟೇ ಅಪ್ಪ, ಯು ಪಿಯಲ್ಲೂ ಮಾಡಿ, ಆಂಧ್ರ ಪ್ರದೇಶದಲ್ಲೂ ಮಾಡಿ, ತೆಲಂಗಾಣದಲ್ಲೂ ಮಾಡಿ, ಅಸ್ಸಾಂದಲ್ಲೂ ಮಾಡಿ.
ರಾಷ್ಟ್ರ ಮಟ್ಟಕ್ಕೆ ಹೋರಾಟವನ್ನು ಒಯ್ತೀವಿ ನಾವು.
ಇಲ್ಲಿ ಬಹುಭಾಷಾ ನಟರು ಇದ್ದಾರಲ್ಲ ಅವರು, ಬರೀ ಕರ್ನಾಟಕದಲ್ಲಿ ಯಾಕೆ ಅಷ್ಟೇ ನಿಮ್ಮದು? ತೆಲಂಗಾಣದಲ್ಲಿ ಮಾಡಿ, ಆಂಧ್ರ ಪ್ರದೇಶದಲ್ಲಿ ಮಾಡಿ, ಅಸ್ಸಾಂದಲ್ಲಿ ಮಾಡಿ, ಯು ಪಿಯಲ್ಲಿ ಮಾಡಿ, ಮಹಾರಾಷ್ಟ್ರದಲ್ಲಿ ಮಾಡಿ, ಗುಜರಾತ್ದಲ್ಲಿ ಮಾಡಿ, ಅಲ್ಲಿನೂ ಕೂಡ ಹೋರಾಟ ಮಾಡಿರಿ.
ಸರ್, ಈಗ ಡಿನೋಟಿಫಿಕೇಶನ್ ಮಾಡಿದ್ದಾದರೆ ಅಥವಾ
ಈ ಹೋರಾಟವನ್ನು ರಾಷ್ಟ್ರ ಮಟ್ಟದಲ್ಲಿ ಹೋರಾಟ
ಹಾಂ
ಇದನ್ನು ಕೈ ಬಿಡೋದೇ ಆದರೆ ಸರ್ಕಾರಕ್ಕೆ ಏನಾದ್ರು ನಷ್ಟನಾ ಸರ್?
ಮಾಡ್ತಾ ಇದ್ದೀವಿ.
ಆ ಆ್ಯಂಗಲಿಂದ ಯೋಚನೆ ಮಾಡಿ.
ನೋಡಿ, ಅದನ್ನು ನಾನು ಹೇಳೋದಲ್ಲ, ನಾನು ಅದನ್ನು ಲೀಗಲ್ ಇದನ್ನು ನಾನು ಈಗ ನಾನು ಅದನ್ನು ಪ್ರಿಯಂಪ್ಟ್ ಮಾಡೋಕ್ಕೆ ಹೋಗೋದಿಲ್ಲ. ಲೀಗಲ್ಲಿ ಏಜ್ ಅಡಿಕ್ವೇಟ್ ಜನರಲ್ ಇರ್ತಾರೆ, ಕಾನೂನು ತಂಡ ಇರ್ತಾರೆ, ಅದನ್ನೆಲ್ಲದೂ ಕೂಡ ಚರ್ಚಿಸಿ ನಿರ್ಧಾರವನ್ನು ತೆಗೆದುಕೊಳ್ತೀವಿ ಒಂದು ದಿವಸ.
ಈ ದೇವನಹಳ್ಳಿ ರೈತರದ್ದು ನಿನ್ನೆ ಸಿ ಎಂ ಅವರು ಸಭೆ ಮಾಡಿದ್ರು ಸರ್.
ಹ್ಞೂ ಹ್ಞೂ ಸಭೆ ಆಗಿದೆ, ಮೊನ್ನೆನೂ ಕೂಡ ಒಂದು ಸಭೆ ಆಗಿದೆ, ನಿನ್ನೆಯೂ ಕೂಡ ಒಂದು ಸಭೆ ಸಭೆ ಆಗಿದೆ ಆಗಿದೆ ನಿನ್ನೆನೂ ಕೂಡ ಒಂದು ಸಭೆ ಆಗಿದೆ.
ಕೆಲವು ಕಾನೂನು ತೊಡಕುಗಳು ತಾವು ಮೊನ್ನೆ ಸಿ ಎಂ ಜೊತೆಗೆ ಮೀಟಿಂಗ್ ಮಾಡಿ
ಹತ್ತು ದಿವಸ ಸಮಯ ತಗೊಂಡಿದ್ದೀವಿ. ಅಲ್ಲಿ ಅದನ್ನು ಒಟ್ಟಾರೆ ಅದೊಂದು ದಿವಸ ರೈತರಿಗೂ ಒಳ್ಳೇದಾಗಬೇಕು, ಈ ಕಡೆ ಕೈಗಾರಿಕೆಗೂ ಒಳ್ಳೇದಾಗಬೇಕು. ಮತ್ತು ಈಗ ಕೆಲವೊಂದು ಕಾನೂನಾತ್ಮಕ ಸಮಸ್ಯೆಗಳು ಕೂಡ ಇದ್ದಾವೆ ಅಲ್ಲಿ ಅಲ್ಲಿ ಕಾನೂನಾತ್ಮಕ ಸಮಸ್ಯೆಗಳಿದ್ದಾವೆ. ಅದರಿಂದ ನಾವು ಯಾವ ರೀತಿ ಇದು ಓಡಬೇಕು. ಈಗ D twenty four eight bar twenty eight bar four ಆಗಿದೆ, ಈಗ ಡಿನೋಟಿಫಿಕೇಷನ್ ಮಾಡಬೇಕಾಗ್ತದೆ.
ಹ್ಞೂ ಹ್ಞೂ
ಇದೆಲ್ಲ ಡಿನೋಟಿಫಿಕೇಷನ್ ಬಗ್ಗೆ ನಿಮ್ಗೆ ಗೊತ್ತಿದೆ, ಯಾವ ರೀತಿ ಎಲ್ಲೆಲ್ಲ ಏನೇನು ಹಿಂದೆ ಪ್ರಕರಣಗಳಾಗಿದ್ದಾವೆ ಅಂಥೇಳಿ. ಇದೆಲ್ಲವನ್ನು ಇಟ್ಟುಕೊಂಡು ಅದನ್ನು ಸಹ ಸೂಕ್ತವಾದಂಥ ರೈತರ ಪರವಾಗಿ ಮತ್ತು ಈ ಕಡೆ ಒಂದು ಕಡೆ ಉದ್ಯಮ ಎರಡನ್ನೂ ಕೂಡ ತೊಗಸ್ಕೊಂಡು ಹೋಗಬೇಕಾಗ್ತದೆ ನಾವು. ಹೀಗಾಗಿ ಆ ಕೆಲಸವನ್ನು ನಾವು ಮಾಡ್ತೇವೆ.
ಪ್ರಕಾಶ್ ರೈ ಅವರು ಇದರ ನೇತೃತ್ವ ವಹಿಸಿದ್ದಾರೆ ಸರ್.
ನಾನು ನೋಡಿ, ಸ್ವಾಭಾವಿಕ ಎಲ್ಲರಿಗೂ ಎಲ್ಲ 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 ಎಲ್ಲರಿಗೂ ನೋಡಿ, ಪ್ರಕಾಶ್ ರಾಜ್ ಅವ್ರಿಗೆ ಹೇಳ್ತೀನಿ, ಕೇವಲ ಕರ್ನಾಟಕ ಯಾಕೆ ಅಷ್ಟೇ ಅಪ್ಪ,
ಇದೆಲ್ಲ ರಾಷ್ಟ್ರ ಮಟ್ಟಕ್ಕೆ ಹೋರಾಟವನ್ನು ಒಯ್ತೀವಿ ನಾವು.
ಹ್ಞೂ
ಯು ಪಿಯಲ್ಲೂ ಮಾಡಿ, ಆಂಧ್ರ ಪ್ರದೇಶದಲ್ಲೂ ಮಾಡಿ, ತೆಲಂಗಾಣದಲ್ಲೂ ಮಾಡಿ, ಅಸ್ಸಾಂದಲ್ಲೂ ಮಾಡಿ. ಇಲ್ಲಿ ಬಹುಭಾಷಾ ನಟರು ಇದ್ದಾರಲ್ಲ ಅವರು, ಬರೀ ಕರ್ನಾಟಕದಲ್ಲಿ ಯಾಕೆ ಅಷ್ಟೇ ನಿಮ್ಮದು? ತೆಲಂಗಾಣದಲ್ಲಿ ಮಾಡಿ, ಆಂಧ್ರ ಪ್ರದೇಶದಲ್ಲಿ ಮಾಡಿ, ಅಸ್ಸಾಂದಲ್ಲಿ ಮಾಡಿ, ಯು ಪಿಯಲ್ಲಿ ಮಾಡಿ, ಮಹಾರಾಷ್ಟ್ರದಲ್ಲಿ ಮಾಡಿ, ಗುಜರಾತ್ದಲ್ಲಿ ಮಾಡಿ, ಅಲ್ಲಿನೂ ಕೂಡ ಹೋರಾಟ ಮಾಡಿರಿ.
ಸರ್, ಈಗ ಡಿನೋಟಿಫಿಕೇಶನ್ ಮಾಡಿದ್ದಾದರೆ ಅಥವಾ
ಈ ಹೋರಾಟವನ್ನು ರಾಷ್ಟ್ರ ಮಟ್ಟದಲ್ಲಿ ಹೋರಾಟ
ಹಾಂ
ಇದನ್ನು ಕೈ ಬಿಡೋದೇ ಆದರೆ ಸರ್ಕಾರಕ್ಕೆ ಏನಾದ್ರು ನಷ್ಟನಾ ಸರ್?
ಮಾಡ್ತಾ ಇದ್ದೀವಿ.
ಆ ಆ್ಯಂಗಲಿಂದ ಯೋಚನೆ ಮಾಡಿ.
ನೋಡಿ, ಅದನ್ನು ನಾನು ಹೇಳೋದಲ್ಲ, ನಾನು ಅದನ್ನು ಲೀಗಲ್ ಇದನ್ನು ನಾನು ಈಗ ನಾನು ಅದನ್ನು ಪ್ರಿಯಂಪ್ಟ್ ಮಾಡೋಕ್ಕೆ ಹೋಗೋದಿಲ್ಲ. ಲೀಗಲ್ಲಿ ಏಜ್ ಅಡಿಕ್ವೇಟ್ ಜನರಲ್ ಇರ್ತಾರೆ, ಕಾನೂನು ತಂಡ ಇರ್ತಾರೆ, ಅದನ್ನೆಲ್ಲದೂ ಕೂಡ ಚರ್ಚಿಸಿ ನಿರ್ಧಾರವನ್ನು ತೆಗೆದುಕೊಳ್ತೀವಿ ಮಾಡ್ತೇವೆ.
ಪ್ರಕಾಶ್ ರೈ ಅವರು ಇದರ ನೇತೃತ್ವ ವಹಿಸಿದ್ದಾರೆ ಸರ್.
ನಾನು ನೋಡಿ, ಸ್ವಾಭಾವಿಕ ಎಲ್ಲರಿಗೂ ಎಲ್ಲ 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 ಎಲ್ಲರಿಗೂ ನೋಡಿ, ಪ್ರಕಾಶ್ ರಾಜ್ ಅವ್ರಿಗೆ ಹೇಳ್ತೀನಿ, ಕೇವಲ ಕರ್ನಾಟಕ ಯಾಕೆ ಅಷ್ಟೇ ಅಪ್ಪ,
ಇದೆಲ್ಲ ರಾಷ್ಟ್ರ ಮಟ್ಟಕ್ಕೆ ಹೋರಾಟವನ್ನು ಒಯ್ತೀವಿ ನಾವು.
ಹ್ಞೂ
ಯು ಪಿಯಲ್ಲೂ ಮಾಡಿ, ಆಂಧ್ರ ಪ್ರದೇಶದಲ್ಲೂ ಮಾಡಿ, ತೆಲಂಗಾಣದಲ್ಲೂ ಮಾಡಿ, ಅಸ್ಸಾಂದಲ್ಲೂ ಮಾಡಿ. ಇಲ್ಲಿ ಬಹುಭಾಷಾ ನಟರು ಇದ್ದಾರಲ್ಲ ಅವರು, ಬರೀ ಕರ್ನಾಟಕದಲ್ಲಿ ಯಾಕೆ ಅಷ್ಟೇ ನಿಮ್ಮದು? ತೆಲಂಗಾಣದಲ್ಲಿ ಮಾಡಿ, ಆಂಧ್ರ ಪ್ರದೇಶದಲ್ಲಿ ಮಾಡಿ, ಅಸ್ಸಾಂದಲ್ಲಿ ಮಾಡಿ, ಯು ಪಿಯಲ್ಲಿ ಮಾಡಿ, ಮಹಾರಾಷ್ಟ್ರದಲ್ಲಿ ಮಾಡಿ, ಗುಜರಾತ್ದಲ್ಲಿ ಮಾಡಿ, ಅಲ್ಲಿನೂ ಕೂಡ ಹೋರಾಟ ಮಾಡಿರಿ.
ಸರ್, ಈಗ ಡಿನೋಟಿಫಿಕೇಶನ್ ಮಾಡಿದ್ದಾದರೆ ಅಥವಾ
ಈ ಹೋರಾಟವನ್ನು ರಾಷ್ಟ್ರ ಮಟ್ಟದಲ್ಲಿ ಹೋರಾಟ
ಹಾಂ
ಇದನ್ನು ಕೈ ಬಿಡೋದೇ ಆದರೆ ಸರ್ಕಾರಕ್ಕೆ ಏನಾದ್ರು ನಷ್ಟನಾ ಸರ್?
ಮಾಡ್ತಾ ಇದ್ದೀವಿ.
ಆ ಆ್ಯಂಗಲಿಂದ ಯೋಚನೆ ಮಾಡಿ.
ನೋಡಿ, ಅದನ್ನು ನಾನು ಹೇಳೋದಲ್ಲ, ನಾನು ಅದನ್ನು ಲೀಗಲ್ ಇದನ್ನು ನಾನು ಈಗ ನಾನು ಅದನ್ನು ಪ್ರಿಯಂಪ್ಟ್ ಮಾಡೋಕ್ಕೆ ಹೋಗೋದಿಲ್ಲ. ಲೀಗಲ್ಲಿ ಏಜ್ ಅಡಿಕ್ವೇಟ್ ಜನರಲ್ ಇರ್ತಾರೆ, ಕಾನೂನು ತಂಡ ಇರ್ತಾರೆ, ಅದನ್ನೆಲ್ಲದೂ ಕೂಡ ಚರ್ಚಿಸಿ ನಿರ್ಧಾರವನ್ನು ತೆಗೆದುಕೊಳ್ತೀವಿ.
ಮಾಡಬೇಕು ಅನ್ನೋ ಥರದ
ನೋಡಿ, ಈಗ ಇದರಲ್ಲಿ ಹೋರಾಟ ಮಾಡುವಂಥದ್ದು ಯಾರೇ ಮಾಡಲಿ ಅದು ಪ್ರಮುಖ ಅಲ್ಲ, ರಾಜ್ಯದ ಹಿತಾಸಕ್ತಿ ಪ್ರಮುಖ. ಇವತ್ತು ನಾನು ಜಲಸಂಪನ್ಮೂಲ ಸಚಿವನಾಗಿದ್ದಾಗ ವಿಶೇಷವಾಗಿ ಏನು ಕಾವೇರಿ ತೀರ್ಪು ಬಂತು, ಎರಡನೇ ನ್ಯಾಯಾಧಿಕ ಅಥವಾ ಕಾವೇರಿ ಅಂತಿಮ ತೀರ್ಪು ಬಂತು. ಆವಾಗ ಭಾಳಷ್ಟು ನಾವು ಅಂದು ನಮ್ಮ ಫಾಲಿ ನಾರಿಮನ್ ಅವ್ರನ್ನ ಕರ್ಕೊಂಡೋಗಿ ಭಾಳವಾದಂಥ ಒಂದು ಬಲವಾದಂಥ ವಾದವನ್ನು ಮಂಡಿಸಿದ್ದೀವಿ. ಆ ಬಲವಾದಂಥ ವಾದವನ್ನು ಮಂಡಿಸಿದರ ಪರಿಣಾಮವಾಗಿ ಇವತ್ತಿನ ದಿವಸ ನೂರ ತೊಂಬತ್ತೆರಡು ಟಿ ಎಮ್ ಸಿಯನ್ನು ನಾವು ಬಿಳುಗುಂದ್ಲು ಇದರಲ್ಲಿ ಭೂಮಾಪನ ಕೇಂದ್ರದಲ್ಲಿ ಬಿಡಬೇಕಾಗಿತ್ತು. ಅದು ನೂರ ಎಪ್ಪತ್ತೆರಡಕ್ಕೆ ಇವತ್ತಿನ ದಿವಸ ಕಡಿಮೆ, ಎಪ್ಪತ್ತೇಳಕ್ಕೆ, ಅಂದರೆ ಹದಿನಾಲ್ಕು ಟಿ ಎಮ್ ಸಿಯಷ್ಟು ನಮಗೆ ಜಾಸ್ತಿ ಆಯಿತು, ಅವರಿಗೆ ಕಡಿಮೆ ಆಯಿತು. ತದನಂತರ ಬೆಂಗಳೂರಿಗೆ ಕುಡಿ ನೀರು ಏನಿತ್ತು, ಕುಡಿ ನೀರಿಗೆ ಅವ್ರು ಭಾಳ ವಿರೋಧ ಇತ್ತು. ಯಾಕಂದರೆ ಟೂ ತರ್ಡ್ ಎರಡು ಮೂರು ಭಾಗದ ಭಾಗ ಇವತ್ತು ದಿವಸ ಟೂ ತರ್ಡ್ ಬೆಂಗಳೂರು ಬೇಸಿನಲ್ಲಿ ಬರ, ಕಾವೇರಿ ಬೇಸಿನಲ್ಲಿ ಬರೋದಿಲ್ಲ ಅಂಥೇಳಿ. ಆವಾಗ ನಾರಿಮೋರನ್ನ ಸ್ಮರಣೆ ಮಾಡ್ತೀನಿ ಮತ್ತೊಮ್ಮೆ ನಾನು. ಅವರು ಅಂದು ತೆಲುಗು ಗಂಗಾ ಪ್ರಾಜೆಕ್ಟ್ನ ಉದಾಹರಣೆ ಕೊಟ್ಟರು. ಐದೈದು ಟಿ ಎಮ್ ಸಿಯನ್ನು ಕೃಷ್ಣ ಇದರಿಂದ ನಾವು ಕರ್ನಾಟಕ, ಆಂಧ್ರ ಪ್ರದೇಶ ಮತ್ತು ಮಹಾರಾಷ್ಟ್ರ ಮೂರು ರಾಜ್ಯಗಳು ಹದಿನೈದು ಟಿ ಎಮ್ ಸಿಯನ್ನು ಕೊಟ್ಟಿದ್ದೀವಿ. ಅದು ಔಟ್ಸೈಡ್ ಬೇಸಿನೇ ಆಗಿತ್ತು ಮದ್ರಾಸಿಗೆ, ಹಿಂದಿನ ಚೆನ್ನೈಗೆ ಅಂತ ಹೇಳಿದಾಗ. ಆವಾಗ ಸುಮಾರು ನಾಲ್ಕು ಪಾಯಿಂಟ್ ಏಳು ಐದು ಟಿ ಎಮ್ ಸಿ ನಮ್ಗೆ ಸಿಕ್ತು. ಅಂದರೆ ಅದನ್ನು ನಾವು ಕನ್ಸಂಪ್ಟಿವ್ ನಾನ್ ಕನ್ಸಂಪ್ಟಿವ್ ಒಂದು ಚಾರ್ಟ್ ಇದೆ, ಅದರ ಪ್ರಕಾರ ಸುಮಾರು ಮೂವತ್ತು ಟಿ ಎಮ್ ಸಿ ಆಗ್ತದೆ, ಇಪ್ಪತ್ತೆಂಟು ಮೂವತ್ತು ಟಿ ಎಮ್ ಸಿ ಆಗ್ತದೆ. ಅದು ಪ್ಲಸ್ ಹದಿನಾಲ್ಕು ನಲವತ್ತ್ನಾಲ್ಕು ಟಿ ಎಮ್ ಸಿ ಆಯಿತು. ಪ್ಲಸ್ಸು ತಮ್ಗೆ ಗೊತ್ತಿದೆ, ಪ್ರವಾಹ ಬಂದಂಥ ಸಂದರ್ಭದಲ್ಲಿ ಹೆಚ್ಚಿಗೆ ಮಳೆ ಆದ ಈಗ ಇದೆಯಲ್ಲ, ಆ ಸಂದರ್ಭ ಸಂದರ್ಭದಲ್ಲಿ ವ್ಯರ್ಥವಾಗಿ ಸಮುದ್ರಕ್ಕೆ ಸೇರ್ತದೆ. ಇದೆಲ್ಲವ ಕೂಡಿ ಇವತ್ತು ದಿವಸ ನಾವು ಈ ಮೇಕೆದಾಟವನ್ನು ನಾನು ಅವಾಗ ಪ್ರಸ್ತಾವನೆಯನ್ನು ಮಾಡಿದೆ. ಇವತ್ತು ಸಹ ಆವಾಗ ಅವ್ರು ಹೇಳಿದರು, ರಾಜ್ಯದಲ್ಲಿ ಇಲ್ಲಿನೇ ಒಂದು ಬ ವಲಯ ಏನಿದೆ ಸಿ ಡಬ್ಲ್ಯೂ ಸಿದು ರೀಜನಲ್ ಆಫೀಸ್ಗೆ ಮಾಡಂತ ಹೇಳಿದರು. ತದನಂತರ ಅದು ಡಿಸ್ಪ್ಯೂಟ್ಸ್ ಇರೋದ ಕಾರಣದಿಂದ ಮತ್ತೆ ಅದು ಕೇಂದ್ರ ವಲಯಕ್ಕೆ ಹೋಯಿತು. ತದನಂತರ ನಮ್ಮ ಸರ್ಕಾರ ಬಂದ ಮೇಲೆ ಇವತ್ತು ದಿವಸ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಅದಕ್ಕಿಂತ ಮುಂಚಿತವಾಗಿ ಈ ಮೇಕೆದಾಟು ಪಾದಯಾತ್ರೆಯನ್ನು ಮಾಡಿದ್ದೀವಿ. ಸೊ ಹೀಗಾಗಿ ನಮಗೆ ಇದರಿಂದ ಕೇವಲ ಕರ್ನಾಟಕಕ್ಕೆ ಅಷ್ಟೇ ಅಲ್ಲ, ಸಂಕಷ್ಟ ಬಂದಂಥ ಸಂದರ್ಭದಲ್ಲಿ ನಾವು ತಮಿಳುನಾಡಿಗೂ ಕೂಡ ನೀರು ಕೊಡ್ಬೋದಾಗಿದೆ ಮೇಕೆದಾಟದಿಂದ. ಹೀಗಾಗಿ ಅದು ಪ್ರಮುಖವಾದಂಥ ಯೋಜನೆ. ಇದರಲ್ಲಿ ಕಾಂಗ್ರೆಸ್ಸು, ಬಿ ಜೆ ಪಿ, ಅದು ಜನತಾದಳ ಮುಖ್ಯ ಅಲ್ಲ, ಅಥವಾ ಯಾರು ಹೋರಾಟ ಮಾಡಿದರೆ ಮುಖ್ಯ ಅಂತಲ್ಲ. ಈ ಸಂದರ್ಭದಲ್ಲಿ ಇದು ನಾವು ರಾಜ್ಯಕ್ಕೆ ಆಗಬೇಕಾಗಿರೋಂಥ ಅನುಕೂಲ ಅಷ್ಟೇ ಅಲ್ಲ, ತಮಿಳುನಾಡಿಗೂ ಕೂಡ ಅನುಕೂಲ ಆಗುತ್ತೆ. ಬೇ ಕೇವಲ ಇದು ಏನಾಗಿದೆ ರಾಜಕೀಯವಾಗಿ ಇದನ್ನು ಎಲ್ಲಿ ನಾವು ಮೇಕೆದಾಟು ಮಾತಾಡಿಬಿಟ್ರೆ ತಮಿಳುನಾಡಲ್ಲಿ ಅವ್ರಿಗೂ ಗೊತ್ತಿದೆ, ಇದು ಅವ್ರಿಗೂ ಸತ್ಯಾಸತ್ಯತೆ ಗೊತ್ತಿದೆ, ಇದರಿಂದ ನಮಗೂ ಲಾಭ ಆಗ್ತದೆ, ಸಂಕಷ್ಟ ಸಮಯದಲ್ಲಿ ನಮ್ಗೆ ನೀರು ದೊರಕ್ತದೆ ಅಂಥೇಳಿ. ಆ ರಾಜಕೀಯವಾಗಿ ಜನ ಏನೋ ಬೇರೆ ಪಕ್ಷಗಳು ಇದು ಮಾಡ್ತಾವಂತೆ, ಅಲ್ಲಿಯ ರಾಜಕೀಯ ಪಕ್ಷಗಳು ಇದು ಮಾಡ್ತವೆ. ಹೀಗಾಗಿ ಇದು ಮಹತ್ವದಲ್ಲ. ಕುಮಾರಸ್ವಾಮಿ ಅವ್ರಿಗೆ ಹೇಳ್ತೀನಿ, ತಾವು ಸಹಕಾರ ಮಾಡಬೇಕು. ಮೇಕೆದಾಟು ಆಗೋದ್ರಿಂದ ಇವತ್ತು ಕ ಬೆಂಗಳೂರಿನ ಕುಡಿಯುವ ನೀರು ಎಲ್ಲವೂ ಕೂಡ ಬಗೆಹರಿತದೆ. ಆಂಧ್ರ ಪ್ರದೇಶ ಮತ್ತು ವ್ಯರ್ಥವಾಗಿ ಹೋಗುವಂಥ ನೀರನ್ನು ಕೂಡ ಇದು ಆಗ್ತದೆ, ಪವರ್ ಜನ್ರೇಷನ್ ಆಗಿ ಮತ್ತದಕ್ಕೂ ಹೋಗ್ತದೆ ಇವತ್ತೊಂದು ದಿವಸ. ಇದೆಲ್ಲವೂ ಕೂಡ ಇದೆ.
ಸರ್, ಸರ್ಕಾರದ ಮುಖ್ಯ ಕಾರ್ಯದರ್ಶಿಯವರ ಬಗ್ಗೆ ಅವಹೇಳನಕಾರಿಯಾಗಿ ರವಿಕುಮಾರ್ ಮಾತನಾಡಿದ್ದು, ಸದನದಲ್ಲಿ ಅವರಿಗೆ ಒಂದಷ್ಟು ಅಂದರೆ ಕಠಿಣ ಕ್ರಮ ಆಗಬೇಕು ಅಂತ ಆಗ್ರಹ ಕೇಳಿ ಬರ್ತಾ ಇದೆ.
ಸರಿ ಅಲ್ಲ, ಅದು ನಿಶ್ಚಿತವಾಗಿಯೂ ಆಗಬೇಕು. ಈ ಒಬ್ಬ ಮಹಿಳೆಯ ಬಗ್ಗೆ ನಮ್ಮ ಭಾರತೀಯ ಸಂಸ್ಕೃತಿ, ನಮ್ಮ ಸಂಸ್ಕೃತಿಯಲ್ಲಿ ಇವತ್ತೊಂದು ದಿವಸ ಯಾವುದೇ ಒಂದು ಇದರಲ್ಲಿರಲಿ ಈ ರೀತಿ ಮ- ಸರಳವಾಗಿ ಅಸಹ್ಯವಾಗಿ ಇವತ್ತೊಂದು ದಿವಸ ಮಾತಾಡುವಂಥ ಕೆಲಸ ಆಗಬಾರ್ದು. ಅದು ರವಿಕುಮಾರ್ ಒಬ್ಬರು ಆ, ವಿ- ವಿಧಾನ ಪರಿಷತ್ತಿನ ಸದಸ್ಯರಾಗಿ ಇವತ್ತೊಂದು ದಿವಸ ಚೀಫ್ ವಿಪ್ಪು.
ಚೀಫ್ ವಿಪ್ ಬೇರೆ.
ಒಂದು ಕಡೆ ನಾವು ಬಿ ಎಲ್ ಶಂಕರ್ ಸಾಹೇಬರು ನೋಡಿದ್ವಿ, ಯಾವ ರೀತಿ ಘನತೆ ಗೌರವದಿಂದ ಅವ್ರನ್ನ ಅದನ್ನು ವಿಧಾನ ಪರಿಷತ್ತಿನ ಚೇರ್ಮನ್ರಾಗಿ ಅವರು ಕೆಲಸ ಮಾಡಿದ್ದಾರೆ. ಹೀಗಾಗಿ ಅದನ್ನು ನಾವು ಖಂಡನೆ ಮಾಡ್ತೀವಿ. ಅವರು ಆ ಸದನದಲ್ಲಿನೇ ಇವತ್ತೊಂದು ದಿವಸ ಕ್ಷಮಾಪಣೆಯನ್ನು ಕೇಳಬೇಕು.